ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಓರ್ವ ಪ್ರಾಮಾಣಿಕ, ನಿಷ್ಠಾವಂತ, ದಕ್ಷ ವ್ಯಕ್ತಿಗೆ ಒಂದು ಸಂಸ್ಥೆಯ ಜವಾಬ್ದಾರಿಯನ್ನು ವಹಿಸಿದ್ರೆ ಆ ಸಂಸ್ಥೆ ಯಾವ ಹಂತಕ್ಕೆ ಬೇಕಾದರೂ ಹೋಗಬಹುದು ಅನ್ನೋದಕ್ಕೆ ದೇಶದ ಅತ್ಯಂತ ಪ್ರತಿಷ್ಠಿತ ಹೃದ್ರೋಗ ಸಂಸ್ಥೆಯಾಗಿರುವಂಥ ಜಯದೇವ ಆಸ್ಪತ್ರೆಯ ಸಾಕ್ಷಿ ನೋಡಿ. ಬಂಧುಗಳೇ, ಬೆಂಗಳೂರಿನ ಜಯದೇವ ಆಸ್ಪತ್ರೆಯನ್ನು ನೋಡಿದಂಥವ್ರು ಎಷ್ಟೋ ಜನ ಅದೊಂದು ಖಾಸಗಿ ಆಸ್ಪತ್ರೆ, ಅಂದ್ರೆ ಪ್ರತಿಷ್ಠಿತ ಖಾಸಗಿ ಆಸ್ಪತ್ರೆ ಅಂತ ಅಂದ್ಕೊಂಡಿದ್ದಾರೆ. ನಿಮ್ಮಲ್ಲಿ ತುಂಬಾ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ, ಅದು ಸರ್ಕಾರಿ ಆಸ್ಪತ್ರೆ, ಅಂದ್ರೆ ಸ್ವಾಯತ್ತ ಸಂಸ್ಥೆ, ಆದರೆ ಸರ್ಕಾರದ ಅಧೀನದಲ್ಲಿ ಇರುವಂತ ಆಸ್ಪತ್ರೆ ಜಯದೇವ ಆಸ್ಪತ್ರೆ. ಆದರೆ ಇವತ್ತು ಆ ಜಯದೇವ ಆಸ್ಪತ್ರೆಯ ಸ್ಥಿತಿ ಸಂಪೂರ್ಣವಾಗಿ ಬದಲಾಗಿ ಹೋಗಿದೆ. ಯಾವುದೇ ಪ್ರತಿಷ್ಠಿತ ಖಾಸಗಿ ಸಂಸ್ಥೆ ಅಥವಾ ಖಾಸಗಿ ಆಸ್ಪತ್ರೆಗಳಿಗೂ ಕಡಿಮೆ ಇಲ್ಲದಂತೆ ಜಯದೇವ ಆಸ್ಪತ್ರೆ ಬೆಳೆದು ನಿಂತಿದೆ. ಇದೆಲ್ಲದಕ್ಕೂ ಕೂಡ ಕಾರಣ ಅಂದ್ರೆ ಓರ್ವ ವ್ಯಕ್ತಿ. ಇದರ ಕ್ರೆಡಿಟ್ ಅನ್ನು ನಾವು ಯಾರಿಗೂ ಕೂಡ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಓರ್ವ ವ್ಯಕ್ತಿಗೆ ಇದರ ಸಂಪೂರ್ಣವಾದಂಥ ಕ್ರೆಡಿಟ್ ಅನ್ನು ಕೊಡಲೇಬೇಕಾಗತ್ತೆ. ಅದು dr Cn manjunath. ಯಾಕೆ ಈಗ ಅವರ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, ಬಹಳ ಬೇಸರದ ಸಂಗತಿ. ಬರೋಬ್ಬರಿ 16 ವರ್ಷಗಳ ಕಾಲ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ರು. ಜಯದೇವ ಆಸ್ಪತ್ರೆಯ ಚಿತ್ರಣವನ್ನೇ ಬದಲಾಯಿಸಿದಂಥವರು dr Cn manjunath. ಆದ್ರೆ ಇದೀಗ ನಿವೃತ್ತಿ ಆಗ್ತಾ ಇದ್ದಾರೆ. ಇವತ್ತು ಅವರ ಸೇವಾ ಅವಧಿಯ ಕೊನೆಯ ದಿನ. ನಾಳೆಯಿಂದ ಅವರು ಜಯದೇವ ಆಸ್ಪತ್ರೆಯಲ್ಲಿ ನಿರ್ದೇಶಕರಾಗಿ ಇರೋದಿಲ್ಲ. ಹೊಸ ಅರ್ಜಿಯನ್ನ ಆಹ್ವಾನಿಸಲಾಗಿದೆ, ಅಂದ್ರೆ ಹೊಸ ನಿರ್ದೇಶಕರಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಇನ್ಯಾರು ನಿರ್ದೇಶಕರಾಗಿ ಬರ್ತಾರೋ ಗೊತ್ತಿಲ್ಲ. ಈ ಹಿಂದಿನ ಗತ ವೈಭವ ಹಾಗೆ ಇರುತ್ತಾ ಅಥವಾ ಮುಂದೇನಾಗುತ್ತೆ ಗೊತ್ತಿಲ್ಲ. ಅದೆಲ್ಲವನ್ನೂ ಕೂಡ ಕಾದು ನೋಡಬೇಕಾಗಿದೆ, ಕಾಲವೇ ನಿರ್ಧರಿಸುತ್ತೆ. ಆದರೆ ಈ ಸಂದರ್ಭದಲ್ಲಿ ನಾವು dr Cn manjunath ಅವರನ್ನ ನೆನಪು ಮಾಡಿಕೊಳ್ಬೇಕಾಗತ್ತೆ. ಅವ್ರಿಗೆ ಸಂಬಂಧಪಟ್ಟ ಒಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ನಿಮ್ಮಲ್ಲಿ ತುಂಬಾ ಜನರಿಗೆ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮ ಬರುವವರಿಗೂ ಕೂಡ dr Cn manjunath ದೇವೇಗೌಡರ ಅಳಿಯ ಅನ್ನೋದೇ ಗೊತ್ತಿರ್ಲಿಕ್ಕಿಲ್ಲ. ಯಾಕಂದ್ರೆ ದೇವೇಗೌಡರ ಹೆಸರಲ್ಲಿ ಯಾವತ್ತೂ ಕೂಡ ಲಾಬಿ ಮಾಡಿದಂಥವ್ರಲ್ಲ, ದೇವೇಗೌಡರ ಹೆಸರನ್ನ ಹೇಳ್ಕೊಂಡು ಓಡಾಡ್ದಂಥವ್ರಲ್ಲ, ನಾನು ದೇವೇಗೌಡರ ಅಳಿಯ ಅಳಿಯ ಅಂತ ಕೂಗಿ ಕೂಗಿ ಹೇಳಿದಂಥವ್ರಲ್ಲ, ದೇವೇಗೌಡರ ಅಳಿಯ ಎನ್ನುವ ಕಾರಣಕ್ಕಾಗಿ ರಾಜಕಾರಣದಲ್ಲಿ ಎಂದಿಗೂ ಕೂಡ ಮೂಗು ತೋರಿಸಿದಂಥವರಲ್ಲ dr Cn manjunath. ಆದರೆ ದೇವೇಗೌಡರ ಅಳಿಯ dr Cn manjunath. Dr Cn manjunath ಹುಟ್ಟಿದ್ದು ಬಹಳ ಶ್ರೀಮಂತ ಕುಟುಂಬದಲ್ಲಿ ಅಲ್ಲ, ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲೇ ಹುಟ್ಟಿದಂಥವರು. ಕನ್ನಡ ಮೀಡಿಯಂ ಬ್ಯಾಕ್ಗ್ರೌಂಡ್ನಲ್ಲೇ dr Cn manjunath ಓದ್ಕೊಂಡು ಬಂದಂಥವರು. ಹಂತ ಹಂತವಾಗಿ ಛಲದಿಂದ ಹಠದಿಂದ ತಮ್ಮ ಎಜುಕೇಶನ್ ಅನ್ನು ಮುಂದುವರಿಸಿ ಒಂದು ಹಂತಕ್ಕೆ ಬಂದಂಥವರು dr Cn manjunath. ಅಂತಿಮವಾಗಿ 1989ರಲ್ಲಿ ಜಯದೇವ ಆಸ್ಪತ್ರೆಗೆ ಉಪನ್ಯಾಸಕರಾಗಿ ಸೇರ್ಪಡೆ ಆಗ್ತಾರೆ. ಅದಾದ ಬಳಿಕ ಹಂತ ಹಂತವಾಗಿ ಅಲ್ಲಿ ಉನ್ನತ ಹುದ್ದೆಗೆ ಹೋಗ್ತಾರೆ. ಉಪನ್ಯಾಸಕರಾಗಿದ್ದಂಥವ್ರು ಪ್ರಾಧ್ಯಾಪಕರಾಗ್ತಾರೆ. ಅದಾದ ಬಳಿಕ ಇನ್ನೊಂದು ಉನ್ನತ ಹಂತಕ್ಕೆ ಹೋಗ್ತಾರೆ. ಅಂತಿಮವಾಗಿ ಅಲ್ಲಿಯ ಒಂದಷ್ಟು ರಾಜಕೀಯ, ಅಲ್ಲಿದ್ದಂತಹ ಒಂದಷ್ಟು ಬೇರೆ ಬೇರೆ ಸಮಸ್ಯೆ, ಇದೆಲ್ಲವನ್ನು ಕೂಡ ನೋಡಲಾಗದೆ ವಿದೇಶಕ್ಕೆ ಹೋಗಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರಂತೆ. ಸಾಕಾಯ್ತು ನನಗೆ, ಏನೇ ಬದಲಾವಣೆ ಮಾಡೋದಕ್ಕೆ ಹೋದ್ರು ಇಲ್ಲಿನ ವ್ಯವಸ್ಥೆ ಅವಕಾಶವನ್ನ ಮಾಡಿಕೊಡ್ತಿಲ್ಲ ಅಂತ. ಆಗ ಅವರ ಮಾವ ದೇವೇಗೌಡರು ಹೇಳ್ತಾರಂತೆ, ನೀವಿಲ್ಲೇ ಇದ್ರೆ ಏನಾದ್ರೂ ಮಾಡೋದಕ್ಕೆ ಸಾಧ್ಯ, ವಿದೇಶಕ್ಕೆ ಹೋದ್ರೆ ನಮ್ಮ ದೇಶಕ್ಕೆ ಏನು ಸೇವೆ ಸಲ್ಲಿಸ್ದಂಗಾಗತ್ತೆ ಅಂತ ಅವರ ಮಾತಿಗೆ ಬೆಲೆ ಕೊಟ್ಟು dr Cn manjunath ಇಲ್ಲೇ ಉಳ್ಕೊಳ್ತಾರೆ. ಅಂತಿಮವಾಗಿ 2007ರಲ್ಲಿ ಸಂಸ್ಥೆಯ ನಿರ್ದೇಶಕರಾಗ್ತಾರೆ. ಇವರು ಜಯದೇವ ಆಸ್ಪತ್ರೆಯ ನಿರ್ದೇಶಕರಾಗುವಂಥ ಸಂದರ್ಭದಲ್ಲಿ ಜಯದೇವ ಆಸ್ಪತ್ರೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿತ್ತು. ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಡ್ತಿರ್ಲಿಲ್ಲ, ಸರಿಯಾದಂಥ ಯಾವುದೇ ವ್ಯವಸ್ಥೆಯೂ ಕೂಡ ಇರಲಿಲ್ಲ, ಅದೆಷ್ಟೋ ಕೊಠಡಿಗಳ ಬೀಗವನ್ನು ಕೂಡ ತೆಗೆದಿರಲಿಲ್ಲ, ಯಾವುದನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಮೇಂಟೈನ್ ಮಾಡ್ತಾ ಇರಲಿಲ್ಲ. ಒಂದಷ್ಟು ಕೊಠಡಿಗಳಂತೂ ಕುಡುಕರ ಅಡ್ಡೆಯಾಗಿ ಹೋಗಿಬಿಟ್ಟಿತ್ತು. dr Cn manjunath ಮೊದಲು ಮಾಡಿದಂಥ ಕೆಲಸ ಅಂದ್ರೆ ಆಸ್ಪತ್ರೆಯ ಚಿತ್ರಣವನ್ನು ಸಂಪೂರ್ಣವಾಗಿ ಬದಲಾಯಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದು ಸರಿಯಾದಂಥ ವ್ಯವಸ್ಥೆಯನ್ನು ಅಲ್ಲಿ ಜಾರಿಗೆ ತರ್ತಾರೆ. ಅದರ ಪರಿಣಾಮ ಎನ್ನುವಂತೆ ಇವರು ನಿರ್ದೇಶಕರಾಗುವಂಥ ಸಂದರ್ಭದಲ್ಲಿ 300 ಬೆಡ್ಗಳ ಆಸ್ಪತ್ರೆ ಆಗಿತ್ತು. ಆದರೆ ಇವತ್ತು ಜಯದೇವ ಆಸ್ಪತ್ರೆ 2000 ಹಾಸಿಗೆಗಳ ಆಸ್ಪತ್ರೆಯಾಗಿ ಮಾರ್ಪಾಟಾಗಿ ಹೋಗಿದೆ. ಹೆಚ್ಚು ಕಡಿಮೆ ಇವರ 16 ವರ್ಷಗಳ ಸರ್ವಿಸ್ನಲ್ಲಿ 75 ಲಕ್ಷ ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡಲಾಗಿದೆ. 8 ಲಕ್ಷಕ್ಕೂ ಅಧಿಕ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗಿದೆ. ಬಹುತೇಕ ಶಸ್ತ್ರಚಿಕಿತ್ಸೆಗಳ ಉಸ್ತುವಾರಿಯನ್ನ dr Cn manjunath ಅವರೇ ವಹಿಸಿಕೊಂಡಿದ್ದಾರೆ. ಈಗ ಪ್ರತಿದಿನವೂ ಕೂಡ ಅಲ್ಲಿ ರೋಗಿಗಳು ಬರ್ತಾನೆ ಇರ್ತಾರೆ ಬಿಡಿ, ವಿದೇಶದಿಂದ ಬೇರೆ ಬೇರೆ ಕಡೆಯಿಂದ ಜಯದೇವ ಆಸ್ಪತ್ರೆನ ಹುಡ್ಕೊಂಡು ಬರ್ತಾರೆ. ಇನ್ನು dr Cn manjunath ಅವರು ತಮ್ಮದೇ ಆದಂಥ ಚಿಕಿತ್ಸಾ ವಿಧಾನವನ್ನು ಅನುಸರಿಸಿ ಅದೆಷ್ಟೋ ಜನರ ಪ್ರಾಣವನ್ನು ಉರುಳಿಸಿದ್ದಾರೆ. ಈ ಹಿಂದೆ ಏನಾದರೂ ಹೃದಯ ಸಮಸ್ಯೆ ಆಯಿತು ಅಂದ್ರೆ ಜನರಿಗೆ ಬಹಳ ಗೊಂದಲ ಇತ್ತು, ಎಲ್ಲಿಗೆ ಹೋಗಬೇಕು ಅಂತ. ಆದರೆ ಈಗ ತಟ್ಟಂತ ಎಲ್ರಿಗೂ ಕೂಡ ನೆನಪಾಗೋದು ಜಯದೇವ ಆಸ್ಪತ್ರೆ. ಅಲ್ಲಿ ಬಡವರಿಗೆ ಒಂದಷ್ಟು ಜನರಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ನೀಡಲಾಗಿದೆ, ಇನ್ನೊಂದಷ್ಟು ಜನರಿಗೆ ಬಹಳ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆಯನ್ನು ನೀಡಲಾಗಿದೆ. ಸರ್ಕಾರಿ ಆಸ್ಪತ್ರೆ ಆದರೆ ಯಾಕೆ ದುಡ್ಡು ತಗೊಳ್ತಾರೆ ಅನ್ನೋದು ನಿಮ್ಮ ತುಂಬಾ ಜನರ ಪ್ರಶ್ನೆ ಆಗಿರುತ್ತೆ. ಪೂರ್ಣ ಪ್ರಮಾಣದ ಸರ್ಕಾರಿ ಆಸ್ಪತ್ರೆ ಅಲ್ಲ, ಅದು ಸ್ವಾಯತ್ತ ಸಂಸ್ಥೆ. ಆದ್ರೆ ಸರ್ಕಾರದ ಅಧೀನದಲ್ಲಿ ಇರುವಂತ ಸಂಸ್ಥೆ. ಸರ್ಕಾರದಿಂದ ವರ್ಷಕ್ಕೆ ಇಂತಿಷ್ಟು ಅಂತ ಬರುತ್ತೆ. ಇನ್ನು ಹೆಚ್ಚುವರಿ ಹಣವನ್ನ ದೇಣಿಗೆ ಮೂಲಕ ಅಲ್ಲಿ ಸಂಗ್ರಹಿಸಲಾಗುತ್ತೆ. ದಾನಿಗಳು ಕೊಡ್ತಾರೆ, ಬೇರೆ ಬೇರೆಲ್ಲರೂ ಕೂಡ ಕೊಡ್ತಾರಲ್ಲ, ಆ ಹಣವನ್ನ ಸಂಗ್ರಹಿಸಿ ರೋಗಿಗಳಿಗೆ ಅಲ್ಲಿ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ಅಲ್ಲಿ ಇನ್ನೊಂದು ಬಹಳ ಹೆಗ್ಗಳಿಕೆ ಅಂದ್ರೆ, ಯಾವತ್ತೂ ಕೂಡ ಹಣವನ್ನ ಪೀಕುವಂತ ಕೆಲಸ ಅಥವಾ ಹಣಕ್ಕಾಗಿ ಪೀಡಿಸುವಂತ ಕೆಲಸವನ್ನ ಎಂದಿಗೂ ಕೂಡ ಮಾಡೋದಿಲ್ಲ. ಅದರ ಬದಲಾಗಿ ಹಿಂದಿನಿಂದಲೂ ಕೂಡ ಅನುಸರಿಸ್ಕೊಂಡು ಬಂದ ಧ್ಯೇಯ ಅಂದ್ರೆ dr Cn manjunath ಮೊದಲು ಆರೈಕೆ, ನಂತರ ಪಾವತಿ ಅಂತ. ಈ ಕಾರಣಕ್ಕಾಗಿ ಇವತ್ತು ಅಲ್ಲಿ ಎಷ್ಟೋ ಜನರ ಪ್ರಾಣ ಉಳಿದಿದೆ. ನಾವು ಒಳ್ಳೊಳ್ಳೆ ಆಸ್ಪತ್ರೆಗೆ ಹೋದಾಗ ಮೊದಲು ಪೇಮೆಂಟ್ ಮಾಡಿ ಆಮೇಲೆ ಟ್ರೀಟ್ಮೆಂಟ್ ಅಂತಾರಲ್ಲ, ಇಲ್ಲಿ ಹಾಗಲ್ಲ, ಮೊದಲು ಟ್ರೀಟ್ಮೆಂಟ್ ಆಮೇಲೆ ಪೇಮೆಂಟ್ ಕಡೆಗೆ ಯೋಚನೆ ಮಾಡೋಣ ಅಂತ ಹೇಳಿ. ಅಷ್ಟು ಮಾತ್ರ ಅಲ್ಲ, ಬಡವರ ಆರೋಗ್ಯ ನಿಧಿ ಅಂತ ಒಂದು ಸ್ಥಾಪನೆ ಮಾಡಿದ್ದಾರೆ. ಹೆಚ್ಚು ಕಡಿಮೆ 150 ಕೋಟಿಯಷ್ಟು ಹಣವನ್ನು ಸಂಗ್ರಹಿಸಿ ಅದರಲ್ಲಿ ಇಡಲಾಗಿದೆ. ಆ ಬಡ್ಡಿ ಹಣ ಬರುತ್ತಲ್ಲ, ಆ ಬಡ್ಡಿ ಹಣದಲ್ಲಿ ಬಡವರಿಗೆ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆಯನ್ನು ನೀಡುವಂಥ ವ್ಯವಸ್ಥೆಯನ್ನು dr Cn manjunath ಮಾಡಿದ್ದಾರೆ. ಇವರು ಬರುವಂಥ ಸಂದರ್ಭದಲ್ಲಿ 5 ಕೋಟಿ ನಿಧಿ ಇದ್ರೆ 6 ಕೋಟಿ ಸಾಲ ಇತ್ತಂತೆ. ಇವತ್ತದು 150 ಕೋಟಿಯವರೆಗೆ ಹೋಗಿದೆ. 150 ಕೋಟಿ ನಿಧಿಯನ್ನು ಸಂಗ್ರಹಿಸೋದು ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ಅದ್ಯಾವುದನ್ನೂ ಕೂಡ dr Cn manjunath ತಮ್ಮ ಮನೆಗೆ ತೆಗೆದುಕೊಂಡು ಹೋಗ್ತಾ ಇಲ್ಲ.
ತಮ್ಮ ಮನೆಗೆ ಆಸ್ತಿಯನ್ನಾಗಿ ಮಾರ್ಪಡಿಸಿಕೊಂಡಿಲ್ಲ. ಅದೆಲ್ಲವನ್ನು ಕೂಡ ಆಸ್ಪತ್ರೆಗೆ ಬಿಟ್ಟು ಹೋಗ್ತಿದ್ದಾರೆ. ಅದು ನಾವು ಗಮನಿಸಬೇಕಾಗಿರುವಂಥ ವಿಚಾರ. ಈಗ dr Cn manjunath ಅವರು ಹೋದ್ರು ಅಂದ್ರೆ ಸ್ವಲ್ಪ ದಿನಗಳ ಕಾಲ ನಾವು ಮಾತಾಡ್ತೀವಿ, ನಿರ್ದೇಶಕರಾಗಿದ್ರು, ಒಳ್ಳೊಳ್ಳೆ ಕೆಲಸ ಮಾಡಿದ್ರು ಅಂತ ಹೇಳಿ. ಮುಂದಿನ ಯಾರೋ ನಿರ್ದೇಶಕರು ಬರ್ತಾರೆ, ಇನ್ಯಾರೋ ಜವಾಬ್ದಾರಿಯನ್ನು ತೆಗೆದುಕೊಂಡು ಹೋಗ್ತಾರೆ. ಆದರೆ dr Cn manjunath ಅವರು ಮಾಡಿದಂಥ ಕೆಲಸ ಇದೆ ನೋಡಿ, ಅದು ಎಷ್ಟು ಜನರಿಗೆ ಪ್ರಯೋಜನಕ್ಕೆ ಬರುತ್ತೆ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದೆಷ್ಟೋ ಜನರ ಪ್ರಾಣವನ್ನು ಉಳಿಸಿದ್ದಾರೆ. ನಿಮ್ಮಲ್ಲಿ ಯಾರಿಗಾದರೂ ವೈಯಕ್ತಿಕವಾಗಿ ಇವರಿಂದ ಬಹಳ ಸಹಾಯ ಆಗಿತ್ತು ಅಂತಾದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಒಂದಷ್ಟು ಜನರಿಗೆ ಗೊತ್ತಾಗಲಿ. ಇವತ್ತು ಜಯದೇವ ಆಸ್ಪತ್ರೆ ಆ ಹಂತಕ್ಕೆ ಹೋಯಿತು, ಬಡವರಿಗೆ ಉಚಿತ ಚಿಕಿತ್ಸೆ ಸಿಗ್ತಾ ಇದೆ, ಎಷ್ಟೋ ಜನರಿಗೆ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆ ಸಿಗ್ತಾ ಇದೆ ಅಂದರೆ ಅದು ಸಾಮಾನ್ಯವಾದಂಥ ವಿಚಾರ ಅಂತೂ ಅಲ್ವೇ ಅಲ್ಲ. ಈ ಎಲ್ಲ ಸಾಧನೆಯನ್ನು ಮಾಡಿ dr Cn manjunath ಇದೀಗ ಜಯದೇವ ಆಸ್ಪತ್ರೆಯಿಂದ ನಿರ್ಗಮಿಸ್ತಾ ಇದ್ದಾರೆ. ನಿನ್ನೆ ಅವರು ಕೂಡ ಭಾವುಕರಾದರು. ಅವರಿಗೂ ಆಸ್ಪತ್ರೆಯಲ್ಲಿ ಬೀಳ್ಕೊಡುಗೆಯನ್ನು ಬಹಳ ವಿಶೇಷ ಸಮಾರಂಭ ಮಾಡಿ ಅವರನ್ನು ಕಳಿಸ್ಕೊಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೊಳ್ಬೇಕಾಗಿರೋದು ಅಂದರೆ dr Cn manjunath ಅವರ ಪತ್ನಿ ಅಂದರೆ ದೇವೇಗೌಡರ ಮಗಳಾಗಿರುವಂಥ ಅನುಸೂಯ ಮಂಜುನಾಥ್ ಹಾಗೆ ಅನುಸೂಯ ಅವರು ಮದುವೆ ಆಗೋ ಸಂದರ್ಭದಲ್ಲಿ ದೇವೇಗೌಡರು ಮಂತ್ರಿ ಆಗಿರಲಿಲ್ಲ, ಮುಖ್ಯಮಂತ್ರಿ, ಇನ್ನೊಂದು ಮಗದೊಂದು ಯಾವುದೂ ಕೂಡ ಆಗಿರಲಿಲ್ಲ. ಆಗ ರಾಜಕೀಯದಲ್ಲಿದ್ದರು, ಶಾಸಕರಾಗಿ ಕೆಲಸವನ್ನ ಮಾಡ್ತಾ ಇದ್ರು ಅಷ್ಟೇ. ಆ ಸಂದರ್ಭದಲ್ಲೇ ಅವರಿಬ್ಬರು ಕೂಡ ಪ್ರೀತಿಸಿ ಮನೆಯವರ ಒಪ್ಪಿಗೆ ಪಡೆದು ಮದುವೆ ಆದಂಥವ್ರು. ಅದಾದ ಬಳಿಕವೂ ಕೂಡ dr Cn manjunath ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ಆದರೆ ಯಾವತ್ತೂ ಕೂಡ ದೇವೇಗೌಡರ ಸಹಾಯವನ್ನ ಕೇಳಿಕೊಂಡು ಹೋದಂಥವ್ರು ಅಲ್ವೇ ಅಲ್ಲ. ಇನ್ನು ಅನುಸೂಯ ಅವರ ತ್ಯಾಗವನ್ನು ನಾವು ಈ ಸಂದರ್ಭದಲ್ಲಿ ಯಾಕೆ ನೆನಪು ಮಾಡ್ಕೊಳ್ಬೇಕು ಅಂದ್ರೆ, ಅವರು ಕೂಡ ಅಷ್ಟೇ, ಯಾವತ್ತೂ ನಾನು ದೇವೇಗೌಡರ ಮಗಳು ಅಂತ ಕಂಡ ಕಂಡಲ್ಲಿ ಭಾಷಣ ಮಾಡ್ಕೊಂಡು ಹೋಗಿಲ್ಲ, ದೇವೇಗೌಡರ ಮಗಳು ಅಂತ ಕಂಡ ಕಂಡಕ್ಕೆ ಮೂಗ್ ತೋರ್ಸೋಕೆ ಹೋಗಿಲ್ಲ, ಯಾವುದೇ ರಾಜಕೀಯ ಲಾಬಿಯನ್ನ ಮಾಡೋದಕ್ಕೆ ಹೋಗಿಲ್ಲ, ನಿನ್ನ ಅಪ್ಪನಿಂದ ಯಾವುದೋ ಪ್ರಯೋಜನ ಪಡ್ಕೊಳ್ಳೋದು ಅಂಥ ಕೆಲಸವನ್ನು ಕೂಡ ಮಾಡಿಲ್ಲ. ಅದರ ಬದಲಾಗಿ ಅನುಸೂಯ ಅವರು ಮಾಡಿದಂಥ ಇನ್ನೊಂದು ಅತ್ಯುತ್ತಮ ಕೆಲಸ ಅಂದರೆ, ಅವರಿಗೊಂದು ಸರ್ಕಾರಿ ಕೆಲಸ ಸಿಕ್ಕಿತ್ತು, ಅವರಿಗೊಂದು ಅದ್ಭುತವಾದಂಥ ಕರಿಯರ್ ಇತ್ತು. ಆದರೆ ಅದೆಲ್ಲವನ್ನೂ ಕೂಡ ತ್ಯಾಗ ಮಾಡಿ dr Cn manjunath ಅವರ ಬೆನ್ನಿಗೆ ನಿಂತ್ಕೊಳ್ತಾರೆ. ಅನುಸೂಯ ಅವರ ಅವತ್ತು ಬೆನ್ನಿಗೆ ನಿಂತ್ಕೊಂಡಂಥ ಪರಿಣಾಮ ಇವತ್ತು dr Cn manjunath ಅವರನ್ನ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶ ನೆನಪು ಮಾಡಿಕೊಳ್ಳುತ್ತೆ. ಅಂತ ಅದ್ಭುತವಾದಂಥ ಸಾಧನೆಯನ್ನ dr Cn manjunath ಮಾಡಿದ್ದಾರೆ. ಬಂಧುಗಳೇ, ನಾನು ಹೇಳ್ತಾ ಹೋದರೆ ಸಾವಿರ ಸಾವಿರ ವಿಚಾರಗಳನ್ನು ಪಟ್ಟಿ ಮಾಡಿ dr Cn manjunath ಅವರ ಬಗ್ಗೆ ಹೇಳಬಹುದು. ಇದಿಷ್ಟು ವಿಚಾರವನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕಿತ್ತು. ಯಾಕಂದ್ರೆ ಬರೀ ಅಪ್ರಾಮಾಣಿಕರು, ಅದಕ್ಷರು, ಲಂಚಕೋರರು, ಭ್ರಷ್ಟರು ಇವರೇ ತುಂಬಿ ತುಳುಕ್ತಾ ಇದ್ದಾರೆ. ಆದರೆ ಇದರ ನಡುವೆ ಓರ್ವ ಪ್ರಾಮಾಣಿಕ ವ್ಯಕ್ತಿ ಒಂದು ಸಂಸ್ಥೆಯನ್ನು ಹೇಗೆ ಕಟ್ಟಿ ಬೆಳೆಸಿದ್ರು, ಯಾವ ಹಂತಕ್ಕೆ ತೆಗೆದುಕೊಂಡು ಹೋದ್ರು ಅನ್ನೋದಿದೆಯಲ್ಲ, ಅದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ಹಾಗೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ಒಂದು ವಿಚಾರ ಅಂದ್ರೆ, ಈ ಜಯದೇವ ಆಸ್ಪತ್ರೆ ಅದೊಂದು ಖಾಸಗಿ ಆಸ್ಪತ್ರೆ ಆಗಿತ್ತು, ಅದಕ್ಕೆ ಇವರೇ ಹೆಡ್ಡು ಅಥವಾ ಓನರ್ ಆಗಿದ್ರು ಅಂತ ಇಟ್ಕೊಳ್ಳಿ. ಆ ಆಸ್ಪತ್ರೆಯನ್ನ ಬಹಳ ಚೆನ್ನಾಗಿ ಇಂಪ್ರೂವ್ ಮಾಡಿದ್ರೆ ಅವರ ಕುಟುಂಬಕ್ಕೆ ಅದು ಆಸ್ತಿ, ಅಥವಾ ಅವರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅದು ಆಸ್ತಿ ಆಗ್ತಿತ್ತು ಅಂತ ಇಟ್ಕೊಳ್ಳಿ. ಆದರೆ ಜಯದೇವ ಆಸ್ಪತ್ರೆ dr Cn manjunath ಅವರ ಒಡೆತನದ ಆಸ್ಪತ್ರೆ ಅಲ್ಲ, ಅವರ ಕುಟುಂಬಕ್ಕೆ ಸೇರಿರುವಂಥ ಆಸ್ಪತ್ರೆ ಅಲ್ಲ.
ಅಥವಾ ಆಸ್ಪತ್ರೆಗೆ ಅವರಿಗೆ ಬೇರೆ ರೀತಿಯಲ್ಲಿ ಸಂಬಂಧ ಅಂಥದ್ದು ಯಾವುದೂ ಕೂಡ ಇಲ್ಲ. ಅದೊಂದು ಸರ್ಕಾರಿ ಸ್ವಾಯತ್ತ ಸಂಸ್ಥೆ ಅಥವಾ ಸರ್ಕಾರದ ಅಧೀನದಲ್ಲಿ ಇರುವಂಥ ಸಂಸ್ಥೆ. ಆ ಸಂಸ್ಥೆಯನ್ನೇ ಇವತ್ತು ಅಷ್ಟು ಎತ್ತರಕ್ಕೆ ಏರಿಸಿ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಯುವ ಹಾಗೆ ಮಾಡಿ ಬಡವರ ನಿಧಿ ಅಂತ ಹೇಳೋದು 150 ಕೋಟಿ ಇಡುವಂಥ ವ್ಯವಸ್ಥೆಯನ್ನು ಮಾಡಿದ್ರಲ್ಲ, ಈ ಕಾರಣಕ್ಕಾಗಿ ನಾವು ಈ ಸಂದರ್ಭದಲ್ಲಿ ಹ್ಯಾಟ್ಸ್ ಆಫ್ ಹೇಳಲೇಬೇಕು. Dr Cn manjunath ಮನಸ್ಸು ಮಾಡಿದರೆ ಬೇಕಾದಷ್ಟು ಆಸ್ತಿ ಪಾಸ್ತಿ ಎಲ್ಲವನ್ನೂ ಕೂಡ ಮಾಡ್ಕೊಳ್ಬಹುದಿತ್ತು. ಆದರೆ ಯಾವತ್ತೂ ಕೂಡ ಆ ಮನುಷ್ಯ ಅದು ಯಾವುದರ ಕಡೆಗೂ ಕೂಡ ಗಮನವನ್ನು ಕೊಡಲಿಲ್ಲ. ಸದಾಕಾಲ ಜನರ ಸೇವೆಯ ಬಗ್ಗೆ ಯೋಚನೆ ಮಾಡಿದಂಥವ್ರು, ಜನರ ಚಿಕಿತ್ಸೆಯ ಬಗ್ಗೆ ಯೋಚನೆ ಮಾಡಿದಂಥವ್ರು. ಈ ಕಾರಣಕ್ಕಾಗಿ ಇಂತಹ ಧೀಮಂತ ವ್ಯಕ್ತಿಗಳನ್ನ ನಾವು ಸದಾಕಾಲ ನೆನಪಿನಲ್ಲಿ ಇಟ್ಕೊಳ್ಳೇಬೇಕಾಗತ್ತೆ. ಬಂಧುಗಳೇ, ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.